Hi friends, welcome to Anastasia book two, day two. ಅದ್ಭುತವಾದ Anastasia ಬುಕ್ಕನ್ನು ನಾವು ಓದ್ತಾ ಇದ್ದೇವೆ. ನಿಮ್ಮೆಲ್ಲರಿಗೆ ಪ್ರೀತಿಯ ವಿಷಯವಾಗಿದ್ದು, Vladimir ಮೇಗ್ರೆ ಅನ್ನುವರು ಸೈಬೇರಿಯನ್ ಜಂಗಲ್ದಲ್ಲಿ, ಟೈಗಾ ರೀಜನ್ದಲ್ಲಿ, russia ದಲ್ಲಿ ಇರುವ ಅನಸ್ತಾಶಿಯಾನನ್ನು ಭೇಟಿಯಾಗಿ ಅವಳಿಂದ ಪಡೆದ ಜ್ಞಾನವನ್ನು ನಮ್ಮೆಲ್ಲರಿಗೆ ಪುಸ್ತಕದ ರೂಪದಲ್ಲಿ ನೀಡಲಾಗಿದೆ. ನಿನ್ನೆಯವರೆಗೆ ನಾವು ರೋಗದ ವಿಷಯವಾಗಿ ತಿಳ್ಕೊಂಡ್ವಿ. ಹೇಗೆ Anastasia ವ್ಲಾಡಿಮಿರ್ಗೆ ತಿಳಿಸ್ಕೊಡ್ತಾ ಇದ್ದಾರೆ ರೋಗಗಳ ಕಾರಣ ಏನು ಅಂತ. ಇವತ್ತು ಇನ್ಯಾವ ವಿಷಯ ಹೇಳ್ತಾ ಇದ್ದಾರೆ, ಯಾಕೆ ಹೇಗೆ ನಮ್ಮನ್ನು ನಾವು ರೋಗಗಳಿಂದ ಗುಣಪಡಿಸಬಹುದು, ಹೀಲ್ ಹೀಲಿಂಗ್ ಸೆಲ್ಫ್ ಹೀಲಿಂಗ್ ಹೇಗೆ ಮಾಡೋದು ಅಂತ. ಸೊ ರೋಗಗಳ ವಿಷಯವಾಗಿ ಇನ್ನೊಂದೆರಡು ಮಾತುಗಳನ್ನು ಹೇಳ್ತಾ ಇಲ್ಲಿ Anastasia ಹೇಳಿದ ಕೆಲವು ವಿಷಯಗಳನ್ನು Vladimir ಚರ್ಚಿಸ್ತಾ ಇದ್ದಾರೆ. ಯಾಕೆ ನಮಗೆ ನೋವುಗಳು ಬರುತ್ತೆ, ಯಾಕೆ ನಮ್ಮ ಶರೀರಕ್ಕೆ ರೋಗಗಳು, ಯಾಕೆ ಅಂದರೆ ನಮ್ಮ ಶರೀರ ಮಾತನಾಡುತ್ತಾ ಇದೆ. ಯಾರ ಜೊತೆಗೆ ಮಾತನಾಡ್ತಾ ಇದೆ? ನಮ್ಮ ಜೊತೆಗೆ. ಏನನ್ನು ಹೇಳ ಬಯಸ್ತಾ ಇದೆ? Anastasia ಹೇಳ್ತಾಳೆ, ನೀನು ಈ ದೈಹಿಕ ರೋಗಗಳ ವಿಷಯ ಮಾತನಾಡ್ತಾ ಇದೀಯಾ, ಆದರೆ ದೈಹಿಕ ರೋಗಕ್ಕಿಂತ ಮಾನಸಿಕ ರೋಗಗಳಿದೆ ಅಲ್ವಾ, ಅದು ತುಂಬ ದೊಡ್ಡದಾಗಿದೆ. ನಾವು ಹೆಚ್ಚಿನ ಮಹತ್ವ ಶಾರೀರಿಕ ರೋಗಗಳಿಗೆ ಕೊಡ್ತಾ ಇದ್ದೇವೆ. ಯಾವತ್ತಾದರೂ ಮಾನಸಿಕ ರೋಗಗಳ ಬಗ್ಗೆ ಯೋಚನೆ ಮಾಡಿದೀಯಾ? ಕಂಪ್ಯಾರಿಟಿವ್ಲಿ ಅದು ತುಂಬ ಟಾರ್ಚರ್ ಆಗುತ್ತೆ. ನಾವು ಅಂದ್ಕೊಳ್ತೀವಿ ಗಾಯ ಆಗಿದೆ ಶರೀರಕ್ಕೆ, ಆ ನೋವಿಗೆ ಮೊದಲು ಔಷಧಿ ಮಾಡೋಣ ಅಂತ. ಆದರೆ Anastasia ಹೇಳೋದು, ಮಾನಸಿಕ ರೂಪದಿಂದ ಯಾವ ನೋವಾಗುತ್ತೋ ಅದು ಅವರ ಆತ್ಮದ ಮೇಲೆ ಪ್ರಭಾವ ಬೀಳುತ್ತೆ. ಸೊ ಆ ನೋವು ಆತ್ಮಕ್ಕೆ ಆದದ್ದು. ಮಾನಸಿಕ ರೋಗ ಅನ್ನುವುದು ಆತ್ಮದ ಲೆವೆಲ್ಗೆ ಹೋಗಿರುತ್ತೆ. ಹಾಗಾದರೆ ಈ ಶಾರೀರಿಕ ರೋಗ ದೊಡ್ಡದಲ್ಲ ಅಂತ ಹೇಗೆ ಹೇಳ್ತೀಯಾ? ನೋಡು ಎಷ್ಟು ಯಾತನೆ ನೋವು ಆಯಿತು ಅಂದರೆ ಒದ್ದಾಡ್ಬಿಡ್ತೀವಿ ಅಂತಂದರೆ ಅದು ನೀನು ಪ್ರಕೃತಿಯಿಂದ ನಿನ್ನನ್ನು ದೂರ ಮಾಡ್ಕೊಂಡಿದ್ದಕ್ಕೆ ಆಗಿದ್ದು ಅಷ್ಟೇ ಶಾರೀರಿಕ ರೋಗ. ನೀನು ಯಾವಾಗ ಪ್ರಕೃತಿಯಿಂದ ದೂರ ಆಗ್ತೀಯೋ ಅಲ್ಲಿ ಒಂದು ಗ್ಯಾಪ್ ಕ್ರಿಯೇಟ್ ಆಗುತ್ತಲ್ಲ, ಅಲ್ಲಿ dark energy, dark forces, dark feelings ತುಂಬಿಕೊಳ್ಳುತ್ತೆ. ಪ್ರಕೃತಿಯಿಂದ ದೂರ ಅಂದ್ರೇ ಪ್ರೀತಿಯಿಂದ ದೂರ, ನೆಮ್ಮದಿಯಿಂದ ದೂರ. ಪ್ರೀತಿ ಅಂದ್ರೇ ಎಲ್ಲವುದು. ಸೊ ಲವ್ ಎನರ್ಜಿಯ ವಿಷಯದಲ್ಲಿ Anastasia ಪ್ರತಿ ಕ್ಷಣ ಪ್ರತಿ ವಿಷಯದಲ್ಲೂ ತುಂಬ ಕ್ಲಾರಿಟಿಯಿಂದ ಹೇಳ್ತಿರ್ತಾಳೆ.
ಸೊ ಶಾರೀರಿಕ ರೋಗ ನೀನು ಪ್ರಕೃತಿಯಿಂದ ದೂರ ಆದ ಕಾರಣ ಆ ಒಂದು ಸಂದಲ್ಲಿ ಈ ಡಾರ್ಕ್ ಫೀಲಿಂಗ್ಸ್ ತುಂಬಿಕೊಂಡು ನಿನಗೆ ಆ ಥರದ ಒಂದು ಕಸಿವಿಸಿಯನ್ನು ಉಂಟು ಮಾಡುತ್ತೆ. ಒಂದೊಂದು ಸಲ ಕೆಲವೊಂದು ರೋಗ ನಿನ್ನನ್ನು ರಕ್ಷಿಸಲಕ್ಕಾಗಿ ಬಂದಿರುತ್ತೆ. ನಾವು ಅಂದ್ಕೊಳ್ತೀವಿ ಈಗ ಹೊಟ್ಟೆ ನೋವು ಬಂದಿದೆ ಅಂತಂದರೆ ನಾವೇನು ಮಾಡ್ತೀವಿ, ಅಯ್ಯೋ ಹೊಟ್ಟೆ ನೋವು ಹೊಟ್ಟೆ ನೋವು. ಆದರೆ ಯಾಕೆ ಬಂತು ಹೊಟ್ಟೆ ನೋವು? ಮೊದಲು ಕಾರಣ ನೀನು ಪ್ರಕೃತಿಯಿಂದ ದೂರ ಆದೆ, ಅಂದರೆ ಯಾವುದೋ ಅಪ್ರಕೃತಿಕವಾದ ಕೆಲಸವನ್ನು ನೀನು ಮಾಡಿದೀಯಾ, ಇದಕ್ಕೆ ಬೇಡವಾದ ಆಹಾರ ಕೊಟ್ಟಿದೀಯಾ, ತುಂಬಿಸಿದೀಯಾ. ಈಗ ಅದೇನು ಮಾಡ್ತಾ ಇದೆ? ಅದು ಮಾತಾಡ್ತಾ ಇದೆ, ನೋವನ್ನು ಕೊಟ್ಟು ಸಾಕು ಸಾಕು ಸಾಕು, ನನ್ನಿಂದ ಆಗಲ್ಲ, ಇನ್ನು ತಡ್ಕೊಳಕ್ಕಾಗಲ್ಲ ಅಂತ. ಹಾಗೆಯೇ ಅದು ಇನ್ನೂ ತಡೆಯುತ್ತೆ, ಇನ್ನೂ ಇಲ್ಲ ಅಂದರೆ ನಾವು ಇನ್ನೂ ಅದಕ್ಕೆ ವಿಷ ತುಂಬ್ತಾನೇ ಇರ್ತೀವಿ. ಬೇಡವಾದ ಆಹಾರನೇ ವಿಷ. ನಮ್ಮನ್ನು ಇನ್ನೂ ಅತಿಯಾದ ಹಾನಿಯನ್ನು ಮುನ್ ಉಂಟು ಆಗದೆ ಆಹಾರವನ್ನು ನಿಲ್ಲಿಸೋಕ್ಕೆ ನಮಗೆ ರೋಗಗಳು ಬರುತ್ತೆ. ಅಂದರೆ ಒಂದು ವೇಳೆ ವಾಂತಿ ಆಯಿತು ಅಂತ ಇಟ್ಕೊಳ್ಳಿ, ನಾವು ಆಹಾರ ಸೇವನೆ ಮಾಡ್ತೀವಾ? ಒಂದೇ ಒಂದು ದಿನವಾದರೂ ಒಂದು ಒಪ್ಪತ್ತಾದರೂ ಆಹಾರ ನಿಲ್ಲಿಸ್ತೀವಿ. ಹಾಗೆಯೇ ಬೇದಿ ಆಯಿತು, ಡೈರಿಯಾ ಆಯಿತು, ಅಗೇನ್ ಒಂದೆರಡು ದಿನ ಆಹಾರ ತಗೊಳ್ಳದೆ ನೀರಿನ ಮೇಲೆ ಇಲ್ಲ ಲಿಕ್ವಿಡ್ ಡಯಟಲ್ಲಿ ಇರ್ತೀವಿ. ಅದರಿಂದ ಏನಾಯಿತು, ನಾವು ಮತ್ತೆ ಶರೀರದ ಆರೋಗ್ಯವನ್ನು ಸರಿ ಮಾಡಿಕೊಳ್ಳೋ ಸಾಧ್ಯ ಆಗುತ್ತೆ. ಸೊ ರೋಗಗಳು ಒಂದು ವಿಧವಾದ ಡಿವೈಸಸ್ ಅಂತ ಹೇಳ್ತಾಳೆ. ಡಿವೈಸಸ್ ಅಂದರೆ ಉಪಕರಣಗಳು, ನಮ್ಮ ಶರೀರಕ್ಕೆ ಸಹಾಯ ಮಾಡುವ ಉಪಕರಣಗಳು. ಹಾಗೆಯೇ ಅದು ಒಂದು ಯಾವ ಥರದ ಉಪಕರಣ ಅಂದರೆ ಅದು ಸಂಭಾಷಣೆ ಮಾಡುತ್ತಂತೆ. ಯಾರ ಜೊತೆಯಲ್ಲಿ ಸಂಭಾಷಣೆ? ಸುಪ್ರೀಂ ಇಂಟೆಲಿಜೆನ್ಸ್, ದೇವರು. ಆ ದೇವರ ಜೊತೆಯಲ್ಲಿ ಸಂಭಾಷಣೆ ಅಂತೆ ರೋಗಗಳು ನೋವುಗಳು ಅಂದರೆ. ಎಲ್ಲಿದ್ದಾನೆ ಆ ದೇವರು ಅಂದರೆ ಆ ಸೂಪರ್ ಇಂಟೆಲಿಜೆನ್ಸ್ ಇನ್ನೆಲ್ಲಿದೆ? ನಮ್ಮಲ್ಲಿಯೇ ಇದೆ. ಆ ಬುದ್ಧಿ, ಆ ಜ್ಞಾನಕ್ಕೆ ನಾವು ಕನೆಕ್ಟ್ ಆಗಿ ಯಾವುದು ಸರಿ, ಏನು ಮಾಡಬೇಕು, ಹೇಗೆ ಹೇಗೆ ಇದನ್ನು ಸರಿಪಡಿಸ್ಕೊಳ್ಬೇಕು, ಯಾವ ಕಾರಣದಿಂದ ಆಗಿದೆ, ಎಲ್ಲವೂ ನಮಗೆ ತಿಳಿಯತ್ತಂತೆ. ಆದರೆ ನಾವೇನು ಮಾಡ್ತೀವಿ? ಈ ಸಂಭಾಷಣೆಯಲ್ಲಿ ನನ್ನ ಮತ್ತು ನನ್ನ ದೇವರ, ನನ್ನ ಸುಪ್ರೀಂ ಇಂಟೆಲಿಜೆನ್ಸ್ ಮಧ್ಯದಲ್ಲಿರುವ ಸಂಭಾಷಣೆಯಲ್ಲಿ ಮೂರನೆಯವರ ಹಸ್ತಕ್ಷೇಪ ಮಾಡಿಸ್ತೀವಿ. ಮೂರನೆಯವರು ಇಲ್ಲಿ ಡಾಕ್ಟರ್ಸ್, ಮಾಸ್ಟರ್ಸ್. ಮೂರನೆಯವರ ಹಸ್ತಕ್ಷೇಪ ಆಗೋದ್ರಿಂದ ಈ ಸಂಭಾಷಣೆಯಲ್ಲಿ ನೈಜತೆಯನ್ನು ಕಳೆದುಕೊಂಡು ಎಲ್ಲ ಹೇರುಫೇರು ಆಗುತ್ತೆ. ನಿಜವಾಗಿ ಏನಾಗಿದೆಯೋ, ಇದಕ್ಕೆ ಏನು ಮಾಡಬೇಕು ಅನ್ನುವುದು ನಮಗೆ ಎಲ್ಲ ತಿಳಿಯತ್ತೆ. ಕೆಲವೊಬ್ರು ಹೇಳ್ಬೋದು, ನಮ್ಗೆ ಅಜ್ಞಾನ ಇಲ್ಲ, ಅಜ್ಞಾನದಲ್ಲಿರ್ತೀವಿ, ನಮ್ಗೆ ಹೇಗೆ ಗೊತ್ತಾಗುತ್ತೆ, ಡಾಕ್ಟರ್ ಆದರೆ ಸರಿಯಾಗಿ ಡಯಾಗ್ನೋಸ್ ಮಾಡ್ತಾರೆ ಅಂತ. ನಾವು ಆ ಅಭ್ಯಾಸವನ್ನು ಬೆಳೆಸ್ಕೊಂಡು ಬಂದು ಆ ಥರದ ಜ್ಞಾನಕ್ಕೆ ಪರದೆಯನ್ನು ಹಾಕಿ ಕಂಪ್ಲೀಟ್ಲಿ ಡೋರ್ ಕ್ಲೋಸ್ ಮಾಡಿರೋದು ಕಾರಣನೇ ನಮಗೆ ಗೊತ್ತಾಗ್ತಾ ಇಲ್ಲ.
ಈಗ ಸೋ ಕಾಲ್ಡ್ ಎಜುಕೇಟೆಡ್ ಆಗಿದ್ದು ಸಹ ನಮಗೆ ಕೆಲವು ವಿಷಯಗಳು, ಕೆಲವು ವಿಷಯ ಅಲ್ಲ, ಎಷ್ಟೋ ವಿಷಯಗಳು ಗೊತ್ತಿಲ್ಲ. ಆದರೆ ಅದೇ ಒಂದು ಐವತ್ತು ನೂರು ವರ್ಷದ ಹಿಂದೆ ನೋಡಿ, ನಮ್ಮ ತಾತ ಮುತ್ತಾತರು ಸ್ಕೂಲ್ ಇಲ್ಲ, ಕಾಲೇಜ್ ಇಲ್ಲ, ಎಜುಕೇಷನ್ ಇಲ್ಲ, ವಾಟ್ಸಪ್ ಇಲ್ಲ, ಗೂಗಲ್ ಇಲ್ಲ. ಆದರೆ ಎಲ್ಲ ರೋಗಕ್ಕೆ, ಎಲ್ಲ ಅನಾನುಕೂಲಗಳಿಗೆ, ಆ ಎಲ್ಲ ಪರಿಸ್ಥಿತಿಗಳಿಗೆ ಉಪಾಯಗಳು ಅವ್ರ ಅವ್ರ ಹತ್ರನೇ ಇತ್ತು. ಸುಲಭೋಪಾಯಗಳು, ಮತ್ತು ಕಷ್ಟಕರವಾದದ್ದಾಗಿದ್ದಿಲ್ಲ. ಕಷ್ಟಕರವಾದ ಸ್ಥಿತಿ ಬಂದರೆ ಮಾತ್ರ ಕಷ್ಟಕರವಾದ ಉಪಾಯಗಳು ಮಾಡ್ತಾಯಿದ್ರು. ಇಲ್ಲಾಂದರೆ ಸಹಜವಾಗಿ ಮನೆಯಲ್ಲೇ ಇದ್ದಲ್ಲಿಯೇ ಮಾತನಾಡ್ತಾನೆ, ನಮ್ಮ ಅಡುಗೆ ಮನೆಯಿಂದ ಇಲ್ಲ ಹಿತ್ತಲ ಗಿಡದಲ್ಲಿ ಇರುವ ಮದ್ದುಗಳನ್ನು ಬಳಸಿ ತಕ್ಷಣ ಅದಕ್ಕೆ ಉಪಾಯ ಮಾಡುವ ಜ್ಞಾನ ಅವರಲ್ಲಿತ್ತು. ಯಾಕೆಂದರೆ ಅವರು ಅಲ್ಲಿ ಪ್ರಕೃತಿಗೆ ಹತ್ತಿರವಾಗಿದ್ದು ಆ ಸಂಭಾಷಣೆ ಅವರಿಗೆ ಕ್ಲಿಯರಾಗಿ ಅರ್ಥ ಆಗುವ ಸ್ಥಿತಿಯಲ್ಲಿದ್ದರು. ಸೊ Anastasia ಹೇಳ್ತಾಳೆ, pain is a confidential conversation. Wow, confidential ಅಂದರೆ ರಹಸ್ಯಮಯವಾದ ಮಾತುಕತೆ ನಡೀತಾ ಇರುತ್ತೆ. ನೋವು ಬಂದಾಗ ನಿಮಗೇ ಎಲ್ಲ ತಿಳಿಯುತ್ತೆ. ಇದರಿಂದ ನಾವು ತಿಳಿಯೋದೇನಿದೆ? ಬೇರೆ ಯಾರ ಸಹಾಯವಿಲ್ಲದೆ ನಾವು ನಮ್ಮ ರೋಗಗಳನ್ನು ಸರಿಪಡಿಸಬಹುದು, ಗುಣಪಡಿಸಬಹುದು. ಎಲ್ಲ ರೋಗಗಳಿಗೆ ನೀವು ಉಪಾಯ ಮಾಡಬಹುದು. ಆದರೆ ಇವತ್ತಿನ ಕಾಲದಲ್ಲಿ ಔಷಧಿ ತಗೊಂಡು ಇಲ್ಲ ಡಾಕ್ಟ್ರ್ ಹತ್ರ ಹೋಗಿ, ಬರೀ ಡಾಕ್ಟ್ರ್ ಹತ್ರ ಹೋದ್ರೇ ಎಷ್ಟೋ ಜನಗಳಿಗೆ ಸೈಕಲಾಜಿಕಲಿ ಹುಷಾರಾಗ್ಬಿಡ್ತೀವಿ. ಅಷ್ಟೊಂದು ನಾವು ನಮ್ಮ ಮೇಲೆ ವಿಶ್ವಾಸವನ್ನು ಕಳ್ಕೊಂಡಿದ್ದೇವೆ. Anastasia ಹೇಳ್ತಾಳೆ, ಎಲ್ಲ ರೋಗಗಳು ಮತ್ತೆ ತಿರುಗಿ ಬರುತ್ತೆ. ಯಾಕೆ ಅಂದರೆ ನಿನಗೆ ಹೀಲಿಂಗ್ ಕಾನ್ಷಿಯಸ್ನೆಸ್ ಅವೇರ್ನೆಸ್ ಅಲ್ಲಿ ಇಲ್ಲ. ನಿನ್ನ ಶರೀರದ ಕಣಗಳು ಆ ಹೀಲಿಂಗನ್ನು, ಅಂದರೆ ಔಷಧಿ ರೂಪದಲ್ಲಿ ಯಾವುದನ್ನು ಹೀಲ್ ಮಾಡಿದೆಯೋ ಎಲ್ಲಿಯವರೆಗೆ ನೀನು ಆ ಔಷಧಿಯನ್ನು, ಅಂದರೆ ಇಲ್ಲಿ ಪ್ಲಾಸಿಬೋ ಎಕ್ಸ್ಪ್ಲನೇಷನ್ ಅಂತ ನನಗೆ ಕಾಣಿಸ್ತಾ ಇತ್ತು ಮಾಸ್ಟರ್ಸ್. ಸೊ ಎಲ್ಲಿಯವರೆಗೆ ನಿನ್ನ ಮನಸ್ಸು ಹೇಳುತ್ತೋ ಇವತ್ತು ಹೊಟ್ಟೆನೋವು ಕಡಿಮೆ ಆದ ಆಗುತ್ತೆ ಈ ಒಂದು ಟ್ಯಾಬ್ಲೆಟ್ ಹಾಕ್ಕೊಂಡ್ರೆ ಇವತ್ತು ಮಾತ್ರ ನಿಮಗೆ ಹೊಟ್ಟೆನೋವು ಕಡಿಮೆ ಆಗುತ್ತೆ, ನಾಳೆ ಮತ್ತೆ ಹೊಟ್ಟೆನೋವು ಬರುತ್ತೆ. ಕಾರಣ ನೀವು ನಿಮ್ಮ ಹೀಲಿಂಗ್ ಸೆನ್ಸೇಷನ್ಸನ್ನು ಲಿಮಿಟ್ ಮಾಡಿದ್ದೀರಾ. ಟ್ಯಾಬ್ಲೆಟ್ ತೊಗೊಳ್ಳೇಬೇಕು, ತೊಗೊಂಡ್ರೆ ಇವತ್ತೊಂದು ದಿನ ಅಪ್ಪ ಹೆಂಗಾದರೂ ಮಾಡಿ ಇದೊಂದು ತಳ್ಳಿಬಿಟ್ರೆ ಆಯಿತು, ನಾಳೆ ನಾಳೆ ನೋಡೋಣ, ಡಾಕ್ಟ್ರ್ ಹತ್ರ ಹೋಗಿ ಕೇಳ್ಕೊಂಡು ಬರೋಣ ಅಂತ. ಸೊ ಹೀಗೆ ರೋಗಗಳ ವಿಷಯದಲ್ಲಿ ಅತಿಯಾದ ವಿಷಯಗಳು ಇಲ್ಲಿ ಚರ್ಚಿಸಲಾಗಿದೆ. ತುಂಬ ತುಂಬ ಡೀಪರ್ ಸೈನ್ಸ್ ಇದೆ ಫ್ರೆಂಡ್ಸು. ಆದಷ್ಟು ಈ book ಓದಲಿಕ್ಕೆ ಪ್ರಯತ್ನ ಮಾಡಿ, ತುಂಬ ಜ್ಞಾನ ಅಡಗಿದೆ. ಈಗ ಹಾಗಾದರೆ ನಮಗೆ ರೋಗಗಳು ಇಲ್ಲದಂತೆ ಇರಲು ಯಾರು ಸಹಾಯ ಮಾಡ್ತಾರೆ ಅಂತಂದರೆ ನಮ್ಮ ಗಾರ್ಡಿಯನ್ ಏಂಜಲ್ಸ್ ಅಂತ Anastasia ಹೇಳ್ತಾಳೆ. ಯಾರು ಆ ಗಾರ್ಡಿಯನ್ ಏಂಜಲ್? ಹೇಗೆ ನಿನ್ನೆ ನಾವು ಕಥೆನಲ್ಲಿ ನೋಡಿದ್ವಲ್ಲ, ನಿಮ್ಮನ್ನು ರೋಗದಿಂದ ಕಾಪಾಡಿದ್ದು ನಿಮ್ಮ ಗಾರ್ಡಿಯನ್ ಏಂಜಲ್. ಯಾರು ಆ ಗಾರ್ಡಿಯನ್ ಏಂಜಲ್ ಅಂದರೆ ಯಾರಾದರೂ ಇರಬಹುದು. ಅದು ನಿಮ್ಮ ಒಂದು ಸಿಹಿ ನೆನಪಾಗಿರಬಹುದು, ಇಲ್ಲ ನಿಮ್ಮ ಮನಸ್ಸಿನ ಆಳದಲ್ಲಿರುವ ಆನಂದವಾಗಿರಬಹುದು, ಇಲ್ಲ ನಿಮ್ಮ ಹಿತ್ತಲದಲ್ಲಿರುವ ಒಂದು ಚೆರಿ ವೃಕ್ಷವಾಗಿರಬಹುದು ಅಂತ. ವ್ಲಾಡಿಮಿರ್ಗೆ ಆಶ್ಚರ್ಯ ಆಗುತ್ತೆ, ನನ್ನ ತೋಟದಲ್ಲಿರುವ ಒಂದು ಚೆರಿ ವೃಕ್ಷಕ್ಕೂ ನನ್ನ ಆರೋಗ್ಯಕ್ಕೂ ಹೇಗೆ ಸಂಬಂಧ ಅಂತ. ಸೊ ಚೆರಿ ವೃಕ್ಷದಿಂದ ಹೇಗೆ ಆರೋಗ್ಯ ಸರಿ ಹೋಯಿತು ಅಂತ ಕೇಳಿದಾಗ, ಆಗ ಮೊದಲನೇ ಮಾತು, ಆ ಚೆರಿ ವೃಕ್ಷನ, ಎಷ್ಟೋ ಚೆರಿ ವೃಕ್ಷ ಇದೆ ನನ್ನ ತೋಟದಲ್ಲಿ, ಯಾವ ಚೆರಿ ವೃಕ್ಷ ಹೇಳ್ತಾ ಇದೆಯಾ Anastasia ಅಂತ ಕೇಳ್ತಾರೆ. ಆಗ ನೆನಪಿಸ್ತಾಳೆ Anastasia, ಕಣ್ಣು ಮುಚ್ಕೋ, ಯೋಚನೆ ಮಾಡಿ ನೋಡು, ಯಾವ ವೃಕ್ಷ ನಿನಗೆ ನೆನಪು ಬರುತ್ತೆ? ಒಂದು ವೃಕ್ಷ ನಿನ್ನನ್ನು ತುಂಬಾ ಪ್ರೀತಿಸಿ ನಿನ್ನ ಆರೋಗ್ಯವನ್ನು ಸರಿ ಮಾಡಲು ಅದು ಕಾರಣವಾಗಿದೆ ಅಂತ ಹೇಳಿದಾಗ, ಇಲ್ಲ ಇಲ್ಲ, ಅದಕ್ಕಿಂತ ಹೆಚ್ಚಿನ ಪ್ರೀತಿ ನಾನು ಎಷ್ಟು ಗಳಿಸಿದ್ದೇನೆ, ನಾನು ಎಷ್ಟೋ ಹುಡುಗಿಯರನ್ನು ಪ್ರೀತಿಸಿದ್ದೇನೆ, ನನಗೆ ದುಡ್ಡು ಅಂದರೆ ಪ್ರೀತಿ, ನನಗೆ ದುಡ್ಡಿಂದ ಸಂತೋಷ ಸಿಕ್ಕಿದೆ. ಹಾಗಾದರೆ Anastasia ಹೇಳ್ತಾಳೆ, ಹಾಗಾದರೆ ನೋಡು, ಯೋಚನೆ ಮಾಡಿ ನೋಡು, ನಿನಗೆ ಯಾವತ್ತು ಯಾವ ವಸ್ತುವಿಂದ ಅಷ್ಟು ಸಂತೋಷ ಸಿಕ್ಕಿದೆ ಅಂತ ಯೋಚನೆ ಮಾಡ್ತಾನೆ. ಹಾಂ, ಎಷ್ಟೋ ವಸ್ತುಗಳು ನಾನು ಪರ್ಚೇಸ್ ಮಾಡಿದ್ದೀನಿ, ಆದರೆ ನನಗೆ ನೆನಪಿರೋ ಹಾಗೆ ನಾನು ಮೊದಲನೆಯ ಒಂದು ಹಡಗನ್ನು ಯಾವಾಗ ಪರಿ ಪರ್ಚೇಸ್ ಮಾಡಿದ್ನೋ, ಅಂದರೆ ನೋಡಿ, ಮೊದಲನೇ ಕಾರು, ಮೊದಲನೇ ಬೈಕು, ಮೊದಲನೇ ಸೈಕಲ್ಲು, ಅದರಲ್ಲಿರುವ ಪ್ರೀತಿ ಹೇಗಿರುತ್ತಲ್ಲ, ಹಾಗೆಯೇ Vladimir ಹೇಳ್ತಾ ಇದ್ದಾರೆ, ನಾನು ಮೊದಲನೆಯ ಹಡಗು ದೊಡ್ಡದು ಒಂದು ಖರೀದಿ ಮಾಡಿದಾಗ ನನಗೆ ತುಂಬ ಅದರ ಮೇಲೆ ಅಭಿಮಾನ, ಗರ್ವ ಇತ್ತು. ಅದನ್ನು ನೆನೆಸ್ಕೊಂಡ್ರೆ ನಂಗೆ ಖುಷಿಯಾಗೋದು, ನಂಗೆ ಹಗಲು ರಾತ್ರಿ ಅಲ್ಲಿಯೇ ಇರಬೇಕು ಅಂತಲೂ ತೋಚೋದು ಎಷ್ಟೋ ಸಲ. ಆಗ ಅವಳು ಹೇಳ್ತಾಳೆ, ಹಾಗಿದ್ರೆ ನೀನು ಅಲ್ಲಿ ಆ ಹಡಗಿನ ಜೊತೆಗೆ ಕಳೆದ ಸುಂದರವಾದ ಮಧುರವಾದ ಪ್ರೀತಿಯಿಂದ ತುಂಬಿದ ಕ್ಷಣಗಳನ್ನು ನೆನಪಿಸ್ಕೊ ಹಾಗಾದರೆ. ಸರಿ ಅಂತ ನೆನಪಿಸ್ಕೊಳ್ತಾನೆ. ಹಾಂ, ನಾನು ಆ ಹಡಗಿನ ಜೊತೆಲೇ ಪರ್ಚೇಸ್ ಮಾಡಿದಾಗ ಆವಾಗಲೇ ಒಂದು ಹುಡುಗಿಯನ್ನು ಪ್ರೀತಿಸ್ತಾ ಇದ್ದೆ, ಅವಳನ್ನು ಕರ್ಕೊಂಡು ನಾನು ಟ್ರಾವೆಲಿಂಗ್ ಹೋಗಿದ್ದೆ, ಯಾರೂ ಇಲ್ಲ ಇಡೀ ಹಡಗಲ್ಲಿ, ನಾವಿಬ್ಬರೇ, ಎಷ್ಟು ಆನಂದಕರವಾಗಿತ್ತು. ಅವಳು ಹೇಳ್ತಾಳೆ, ಹೌದಾ, ಹಾಗಾದರೆ ಅದನ್ನು ಯಾವತ್ತಿಗೂ ಯಾಕೆ ನೆನಪುಳಿದಿಲ್ಲ ನಿನಗೆ? ನಿಜವಾಗ್ಲೂ ಅಷ್ಟು ಆನಂದವಾಗಿತ್ತಾ? ನಿಜ ನೋಡು ಅಂದರೆ, ಹೌದು, ನಾನೆಲ್ಲ ಡ್ರಿಂಕ್ಸು ಎಲ್ಲ ತೊಗೊಂಡು ಹೋಗಿದ್ದೆ, ಅವಳನ್ನು ಖುಷಿಪಡಿಸ್ಲಿಕ್ಕೆ ನಾನು ಅವಳ ಜೊತೆಲಿ ಬರೀ ಹಾಡುವುದು, ನಗುವುದು, ಆಡುವುದು ಮಾಡ್ತಾಯಿದ್ವಿ, ಇಬ್ಬರು ಡಾನ್ಸ್ ಮಾಡುವುದು, ಕುಡಿಯೋದು, ತಿನ್ನೋದು, ತುಂಬ ಎಂಜಾಯ್ ಮಾಡ್ತಾಯಿದ್ವಿ. ಅವಳನ್ನು ಒಂದು ಕ್ಷಣ ನಾನು ಬಿಟ್ಟಿರಲಿಲ್ಲ ಹಡ ಹಡಗಿನಲ್ಲಿ ನಾನಿದ್ದಾಗ ಅಂತ. ಆಗ ಅವಳು ಹೇಳ್ತಾಳೆ, ಹಾಗಾದರೆ ಅವಳಿಂದನೂ ನಿನಗೆ ಆನಂದ ಸಿಕ್ಕಿದ್ರೆ ಅಂಥ ಕ್ಷಣಗಳನ್ನು, ಮಧುರ ಕ್ಷಣಗಳನ್ನು ನೆನೆಸಿಕೋ. ಹಾಂ ಅಂತ ನೆನಪು ಮಾಡ್ಕೊಂಡು ಹೇಳ್ತೇನೆ, ಓ ಎಸ್, ಒಂದು ಸಂಜೆ ನನಗೆ ನೆನಪಿದೆ, ಎಷ್ಟು ಕುಡಿದು ಬಿಟ್ಟಿದ್ದೆ ನಾನು ಅಂತಂದರೆ ಆನಂದದಲ್ಲಿ ಅವಳಿಗೂ ಕುಡಿಯೋಕ್ಕೆ ಹೇಳಿದೆ, ಅವಳು ಕುಡಿತಾನೇ ಇದ್ದಿಲ್ಲ, ಬರೀ ನನಗೆ ಕುಡಿ, ನೀನು ಕುಡಿ, ನೀನು ಮಜಾ ಮಾಡು ಅಂತ ನನಗೆ ತುಂಬ ಪ್ರೀತಿಯಿಂದ ಕುಡಿಸ್ತಾ ಇದ್ಲು. ಕುಡಿದು ನಕ್ಕು ನಲಿದು ಸುಸ್ತಾಗಿ ನಾನು ಮೂರ್ಛೆ ಹೋಗುವಷ್ಟು ನಾನು ಆನಂದಪಟ್ಟೆ.
ಹಾಗಾದರೆ ಮೂರ್ಛೆ ಹೋದ್ಯಾ? ಹೌದು ಹೌದು, ನಂಗೆ ನೆನಪಿದೆ, ಹಂಗೆ ಕುಡ್ತು ಕೂತ್ಕೊಂಡಿದ್ವಿ, ಸನ್ಸೆಟ್ ನೋಡ್ತಾ ನೋಡ್ತಾ ಹಾಗೇನೆ ಅವಳ ಭುಜದ ಮೇಲೇ ತಲೆ ಇಟ್ಟು ನಾನು ಹಾಗೆಯೇ ಮೂರ್ಛೆ ಹೋಗ್ಬಿಟ್ಟೆ, ನಿದ್ದೆಗೆ ಹೋಗ್ಬಿಟ್ಟೆ ಅಂತ. ಅದಾದಮೇಲೆ ಏನಾಯಿತು ಅನ್ನೋದು ನಿನಗೆ ನೆನಪಿಲ್ವಾ ಅಂತ ಕೇಳ್ತಾಳೆ. ಮೂರ್ಛೆ ಹೋದೆ ಅಂತಂದ ಮಾತ್ರಕ್ಕೆ ನೆನಪಿಲ್ಲ ಅಂತ ಇಲ್ಲ, ನನಗೆ ನೆನಪಿದೆ ಅಂತ ಇಷ್ಟೊತ್ತು ಆನಂದವಾಗಿ ಹೇಳ್ತಾ ಇರೋ ಮಾತು ಹೀಗೆ ಮುಖ ಸಪ್ಪೆ ಮಾಡಿ ಹೇಳಲು ಶುರು ಮಾಡ್ತಾನೆ. ಏನಾಯಿತು ಹೇಳು, ಯಾಕೆ ನಿಲ್ಲಿಸಿದೆ ಕತೆ ಅಂತ Anastasia ಕೇಳಿದಾಗ, ಹೌದು ಅವಳೇನೋ ನನ್ನ ಜೊತೆಲೆ ಎಂಜಾಯ್ ಮಾಡ್ತಾ ಇದ್ಲು, ಆದರೆ ನಾನು ಮೂರ್ಛೆ ಹೋದೆ ಅಂತ ತಿಳಿದ ತಕ್ಷಣ ನನ್ನನ್ನು ಪಕ್ಕಕ್ಕೆ ತಳ್ಳಿ ತಾನು ಫೋನಲ್ಲಿ ಇನ್ನೊಬ್ಬರ ಜೊತೆಗೆ ಮಾತನಾಡಲು ಶುರು ಮಾಡಿದ್ಲು. ಅಯ್ಯೋ, ಇವನ ಜೊತೆಲಿ ನಾನು ಇಲ್ಲಿ ಬಂದಿದ್ದೀನಿ, ಇದು ಯಾವಾಗ ಮುಗಿಯತ್ತಪ್ಪ, ನಾನು ನಿನ್ನ ಹತ್ರ ಯಾವಾಗ ಬರ್ತೀನ ಅಂತ ಕಾಯ್ತಾ ಇದ್ದೀನಿ, ನನ್ನ ಪ್ರಾಣ ಎಲ್ಲ ನಿನ್ನ ಹತ್ರನೇ ಇದೆ ಅಂತ ಆ ಥರದ ಮಾತುಗಳನ್ನೆಲ್ಲ ಆಡಿದ್ಲಂತೆ. ಅವಳು ಅಲ್ಲಿ ಬಂದಿದ್ದು ದುಡ್ಡಿಗಾಗಿ ಮಾತ್ರ, ಪ್ರೀತಿಗಾಗಿ ಬಂದಿಲ್ಲ. ಆ ನೆನಪು ಬಂದ ತಕ್ಷಣ ಅವನಿಗೆ ತುಂಬ ನೋವಾಗುತ್ತೆ. Anastasia ಹೇಳ್ತಾಳೆ, ಅದಕ್ಕೆ ನಿನಗೆ ಆ ಹಡಗಿನಿಂದ ಪ್ರೀತಿ ಸಿಕ್ಕಿದೆ ಅಂತ ಇಲ್ಲ, ನೀನು ಕ್ರಿಯೇಟ್ ಮಾಡ್ಕೊಂಡಿಲ್ಲ. ಅಂದರೆ ಒಂದು ವಸ್ತುವಿಂದ ನಿನಗೆ ಆನಂದದ ಮೆಮರೀಸ್ ಕ್ರಿಯೇಟ್ ಆಗಲಿಲ್ಲ, ಸಿಹಿ ನೆನಪುಗಳು ಇಲ್ಲ, ಅದರ ಜೊತೆಗೆ ನಿನಗೆ ಕಹಿ ನೆನಪುಗಳೇ ಜಾಸ್ತಿ. ಹಡಗು ಅಂದ ತಕ್ಷಣ ಆ ಹುಡುಗಿ ನೆನಪಾಗ್ತಾಳೆ, ಆ ಹುಡುಗಿ ಮಾಡಿದ ಮೋಸಗಳು ನೆನಪಾಗುತ್ತೆ. ಇದು ನಿನ್ನ ಹಡಗಿನಿಂದ ಮಾತ್ರ ಅಲ್ಲ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಯಾವ ವಸ್ತುವೇ ಆಗಿರಲಿ, ವಸ್ತುವಿಂದ ಅದಕ್ಕೆ ನಮಗೆ ಆನಂದದ ಅಲೆಗಳು ಸಿಕ್ಕಲ್ಲ. ಆ ಕ್ಷಣಿಕ ಅದು, ಅಷ್ಟು ಸಮಯದಲ್ಲಿ ಮಾತ್ರ ಇರುತ್ತೆ, ರಿಯಲ್ ಲವ್ ಅಲ್ಲ ಅದು. ನೋಡಿ, ಹೊಸ ಸೈಕಲ್ ತೊಗೊಂಡಾಗ ಎಂಥ ಮಜಾ ಇರುತ್ತೋ, ಒಂದು ತಿಂಗಳು ಇಲ್ಲ ಒಂದು ವರ್ಷ ಆದಮೇಲೆ ಅದೇ ಮಜಾ ಇಲ್ಲ. ಕೆಲವೊಬ್ಬರಿಗೆ ಮಾರನೇ ದಿನನೇ ಅಯ್ಯೋ ಹಳೇದಾಯಿತು ಅಂತ ಅನ್ನೋಷ್ಟು ಇದ್ದಾರೆ. ಸೊ ಅದನ್ನು ಇಲ್ಲಿ ನೆನಪಿಸ್ತಾಳೆ. ಹಾಗಾದರೆ ನೀನು ಹೇಳಿದಂತೆ ನನಗೆ ಆ ಚರಿ ವೃಕ್ಷವೇ ಪ್ರೀತಿಯನ್ನು ಕೊಟ್ಟಿದೆಯಾ ಅಂದರೆ ನೆನಪು ಮಾಡ್ಕೊ ನೀನು ನಿನ್ನ ವೃಕ್ಷ ಯಾವಾಗ ತೊಗೊಂಡಿದ್ದು ಅಂತ ನೆನಪು ಮಾಡ್ಕೊಳ್ತಾನೆ. ಹಾಂ ಅಂತ ಒಂದು ಸ್ಟೋರಿ ನೆನಪಾಗುತ್ತೆ. ನಿಜ ನೀನು ಹೇಳ್ತಾ ಇರೋದು Anastasia, ನಾನು ಒಂದು ಸಲ ಫಾರಿನ್ ಟ್ರಿಪ್ ಮಾಡಿಕೊಂಡು ರಿಟರ್ನ್ ಹೋಗ್ತಾ ಇದ್ದೆ ಮನೆಗೆ. ಆಗ ಅವರಿಗೆ ದಾರಿಯಲ್ಲೇ ಒಂದು ಗೆಸ್ಟ್ ಹೌಸ್ ಥರನೂ ಇತ್ತಂತೆ ಅವ್ರದ್ದು. ಸೊ ಗೆಸ್ಟ್ ಹೌಸ್ಗೆ ಯಾವಾಗಲೂ ಮೊದಲು ಹೋಗಿ ತನ್ನ ಆಫೀಸ್ ವರ್ಕೆಲ್ಲ ಮುಗಿಸ್ಕೊಂಡು ಅಲ್ಲೇ ಪೇಪರೆಲ್ಲ ಇಟ್ಟು ಮನೆಗೆ ಮಾತ್ರ ತೊಗೊಂಡು ಹೋಗ್ತಾ ಇದ್ದಿಲ್ಲಂತೆ. ಸೊ ಮನೆಗೆ ಹೋಗೋ ದಾರಿಯಲ್ಲಿ ಏನಾಗುತ್ತೆ, ಕೆಲವು ವಸ್ತುಗಳು ಬೇಕಾಗಿದ್ದು ಅಲ್ಲಿಯೇ ಮಾಲ್ಗೆ ಅವರ ಡ್ರೈವರ್ಗೆ ಹೇಳ್ತಾರೆ, ಆ ಮಾಲ್ ಹತ್ರ ಸ್ವಲ್ಪ ನಿಲ್ಲಿಸು, ಇಂಥ ಇಂಥ ವಸ್ತುಗಳು ಬೇಕು ಅಂತ. ಸರಿ, ಅಲ್ಲಿ ಪಾರ್ಕಿಂಗಲ್ಲಿ ಕಾರ್ ನಿಲ್ಲಿಸಲಾಗುತ್ತೆ. ಡ್ರೈವರ್ ಮಾಲಲ್ಲಿ ಆ ವಸ್ತುಗಳನ್ನು ತರಲಿಕ್ಕೆ ಹೋಗ್ತಾರೆ, ಯಾವ ಸಾಮಗ್ರಿ ಬೇಕಾಗಿರುತ್ತೋ ಅದು. ಆಗ Vladimir ಕಾರಲ್ಲೇ ಕೂತ್ಕೊಂಡು ನೋಡ್ತಾ ಇದ್ದಾರೆ. ಅಲ್ಲಿ ರೋಡ್ ಸೈಡು ಒಬ್ಬರು ಟ್ರಕ್ ತುಂಬ ಸಸಿಗಳನ್ನು ತೊಗೊಂಡು ಬಂದು ಎಲ್ಲರಿಗೂ ಫ್ರೀಯಾಗಿ ಹಂಚ್ತಾ ಇದ್ದಾರೆ. ಅಲ್ಲಿ ಜನರು ಹಾಗೆ ಮುಗಿಬಿದ್ದು ಮುಗಿಬಿದ್ದು ಆ ಸಸಿಗಳನ್ನು ತೊಗೊಳ್ತಾ ಇದ್ದಾರೆ. ಸಸಿಗಳಂದರೆ ಹಬ್ಬಬ್ಬ ಅಂದರೆ ಹತ್ತಿಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ ಅಲ್ವಾ? ಏನು ಈ ಜನಗಳು ಈ ಹತ್ತಿಪ್ಪತ್ತು ರೂಪಾಯಿಯ ಒಂದು ಸಣ್ಣ ಸಸಿಗಾಗಿ ಇಂಥ ಪರಿ ಪರದಾಡ್ತಾ ಇದ್ದಾರಲ್ಲ, ಏನು ಆನಂದ ನೋಡು ಅವ್ರಿಗೆ. ಆ ಒಂದು ಸಸಿ ತೊಗೊಂಡ್ಬಿಟ್ಟು ಎಂಥ ಖುಷಿ ಅವ್ರಿಗೆಲ್ಲ. ಚಿಕ್ಕ ಚಿಕ್ಕ ಮಕ್ಕಳು ಹೋಗ್ತಾ ಇದ್ದಾರಂತೆ, ಅವ್ರು ತೊಗೊಂಡು ಕುಣ್ಕೊಂಡು ಕುಣ್ಕೊಂಡು ತೊಗೊಂಡು ಬರ್ತಾ ಇದ್ದಾರಂತೆ. ದೊಡ್ಡವರು ಹಾಗೆ ಒಂದಲ್ಲ ಎರಡು ಇಸ್ಕೊಂಡು ಮೂರು ಇಸ್ಕೊಂಡು ಬರ್ತಾ ಇದ್ದಾರಂತೆ. ಏನು ಈ ಆನಂದ ಇದರಲ್ಲಿ ಇವ್ರಿಗೆ ಅಂತ ಯೋಚನೆ ಮಾಡ್ತಾ ಇರುವಾಗಲೇ ಡ್ರೈವರ್ ಬರ್ತಾರೆ. ಆವಾಗ ಡ್ರೈವರ್ಗೆ ಹೇಳ್ತಾರೆ, ನೀನು ಒಂದು ನಾಲ್ಕು ತೊಗೊಂಡು ಬಾ ಹೋಗು, ಅಲ್ಲಿ ಫ್ರೀಯಾಗಿ ಹಂಚ್ತಾ ಇದ್ದಾರೆ, ನಮ್ಮ ಇದರಲ್ಲಿ ಹಾಕೋಣ ನಮ್ಮ ಗಾರ್ಡನ್ನಲ್ಲಿ ಅಂತ. ಸರಿ ಅಂತ ಆ ಡ್ರೈವರ್ ಹೋಗ್ತಾರೆ. ಎಲ್ಲ ಕೊಟ್ಟಾಗಿತ್ತು, ಒಂದು ನಾಲ್ಕು ಲಾಸ್ಟಿಗೆ ಮಿಕ್ಕಿತ್ತಂತೆ, ಇವ್ರಿಗೊಂದು ನಾಲ್ಕು ಕೊಟ್ಟರು. ಅದರಲ್ಲಿ ಒಂದು ಕೊಂಬೆ ಮುರಿದು ಹೋಗಿರುವ ಒಂದು ಸಣ್ಣ ಸಸಿಯಾಗಿರುತ್ತೆ. ಆ ಸಸಿಗಳಲ್ಲಿ ಒಂದು ಕೊಂಬೆ ಮುರಿದಿರುವ ಸಸಿಯಾಗಿರುತ್ತೆ. ವ್ಲಾಡಿಮಿರ್ಗೆ ಅವರು ಡ್ರೈವರ್ ತೋರಿಸ್ಬಿಟ್ಟು ಹೇಳ್ತಾರೆ, ಸರ್ ಇದು ಮುರಿದೋಗ್ಬಿಟ್ಟಿದೆ, ಬಿಸಾಕ್ಬಿಡ್ಲಾ ಅಂತ. ಆಗ Vladimir ಹೇಳ್ತಾರೆ, ಏ ಇರಲಿ ಬಿಡಪ್ಪ, ಡಿಕ್ಕಿಯಲ್ಲಿಡು, ಅಲ್ಲಿ ಹೋದಾಗ ನೋಡೋಣ, ಮನೆಗೆ ಹೋಗಿ ನೋಡೋಣ ಅಂತ. ಮನೆಗೆ ಹೋಗ್ತಾರೆ. ಅಲ್ಲಿ ಗಿಡಗಳನ್ನ ನೆಡುವ ಕೆಲಸ ಅಲ್ಲಿಯ ಕೆಲಸದವ್ರು ಮಾಡ್ತಾ ಇರುವಾಗ ಮತ್ತೆ ಕೇಳ್ತಾರೆ, ಸರ್ ಇದು ಮುರಿದೋಗಿದೆ, ಇದೇನು ಇದ್ರ ಇದರಲ್ಲಿ ಮತ್ತೆ ಮೊಳಕೆ ಬರುವುದು ಚಾನ್ಸಸ್ ಇಲ್ಲ ಅಂತ ಕಾಣುತ್ತೆ, ಬಿಸಾಕ್ಬಿಡ್ಲಾ ಅಂತ. ಹಾಕಪ್ಪ ನೋಡೋಣ, ಏ ಬಂದರೆ ಬರುತ್ತೆ, ಇಲ್ಲಾಂದರೆ ಇಲ್ಲ, ಯಾಕೆ ಬಿಸಾಕೋದು ಅಂತ ಅದನ್ನು ಮೊಳಕೆ ಬರ್ ಬರಲ್ಲ ಅಂತ ಗೊತ್ತಿದ್ದು ಸಹ ಆ ಗಿಡಕ್ಕನ್ನ ಪಾಟಲ್ಲಿ ಹಾಕ್ತಾರೆ. ಹಾಗೆಯೇ ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗುವಾಗ ಒಂದು ಸರ್ತಿ ಎಲ್ಲ ಪಾಟನ್ನು ವೀಕ್ಷಣೆ ಮಾಡ್ತಾರೆ. ಮುರಿದು ಹೋಗಿರೋ ಆ ಟೊಂಗೆ ಇರುತ್ತಲ್ವ, ಆ ಟೊಂಗೆನ ಒಂದು ಸ್ವಲ್ಪ ಮುಟ್ಟಿ, ಅಯ್ಯೋ ಇದು ಟೊಂಗೆ ಮುರಿದೋಗಿದೆ, ಇಲ್ಲಾಂದರೆ ನಾಲ್ಕು ಗಿಡಗಳಾಗಿರೋದು, ಇದು ಚೆನ್ನ ತುಂಬ ಚೆನ್ನಾಗಿರೋ ಒಂದು ಸಸಿಯಾಗಿರುತ್ತೆ ಅದು, ಎಷ್ಟು ಚೆನ್ನಾಗಿದ್ದಕ್ಕೆ ಇನ್ನೂ ಒಂದಿಷ್ಟು ಎಲೆಗಳು ಬಂದಿರೋದು ಅಂತ ನೋಡಿಕೊಂಡು ಮುರಿದಿರೋ ಟೊಂಗೆನ ಅದಕ್ಕೆ ಕಟ್ಟಕ್ಕೆ ಕಟ್ಟಕ್ಕೆ ಹೇಳ್ತಾರೆ. ಹಾಗೆಯೇ ಅದೊಂದು ದಾರದಿಂದ ಕಟ್ಟಿಬಿಡು, ನೋಡೋಣ ಚಿಗಿದ್ರೆ ಸಿಗಿಯುತ್ತೆ, ಇಲ್ಲಾಂದರೆ ಇಲ್ಲ ಅಂತ. ಸಸಿಯನ್ನು ಹಾಗೆ ಮುಟ್ಟಿ ಆಮೇಲೆ ಅವರು ತಮ್ಮ ಮನೆಗೆ ಹೋಗಿಬಿಡ್ತಾರೆ. ಹೀಗೆ ಆಗಾಗ ಅವರು ಆ ಆಫೀಸ್ ಅಟೆಂಡ್ ಮಾಡಿದಾಗೆಲ್ಲ ಒಂದು ಒಂದು ಎರಡು ನಿಮಿಷ ಆ ಗಿಡಗಳ ಹತ್ತಿರ ಹೋಗೋರು. ಯಾವುದು ಟೊಂಗೆ ಮುರಿದಿರುವ ಪಾಟ್ ಇರುತ್ತೋ ಅದರ ಹತ್ತಿರ ಒಂದು ಎರಡು ನಿಮಿಷ ಹೆಚ್ಚಾಗಿ ಕಳಿಸ್ಬೋದು. ಆಗ ಏನಾಗೋದು ಅಂದರೆ, ಸುಮ್ಮನೆ ಅದು ಅದನ್ನು ಮುಟ್ಟಿದಂತೆ ಮಾಡಿ, ಅರೆ ಈ ಎಲೆ ಎಷ್ಟು ಚೆನ್ನಾಗಿ ಬಂದಿದೆ, ಮಿಕ್ಕಿದೆಲ್ಲ ಬಾಡ್ ಹೋಗ್ತಾ ಇದೆ ಅಂತ ಗಮನಿಸೋರು. ಆ ಸಸಿಗೆ ಏನಾಯಿತು ಅಂತಂದರೆ, ಎಲ್ಲ ರೆಂಬೆ ಕೊಂಬೆಗಳು ಒಣಗಿ ಹೋಗ್ತಾ ಒಂದು ಕೊಂಬೆ ಮಾತ್ರ ಫ್ರೆಶ್ ಆಗಿ ಎಲೆಗಳನ್ನು ಚಿಗುರು ಬಿಡ್ತಾ ಇತ್ತಂತೆ. ಓ ಎಂಥ ಫೈಟರ್ ಇದೆ ಇದು, ಎಲ್ಲ ಮುರಿದು ಹೋದರೂ ಸಹ ಇನ್ನೊಂದು ದಿಕ್ಕಿನಿಂದ ಬೆಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ ಅಂತ ಆ ಥರ ಎಲ್ಲ ಮನಸ್ಸಿನಲ್ಲಿ ಅಂದ್ಕೊಂಡು ಹಾಗೆ ದಿನಗಳು ಹೋದವು.
ಎಷ್ಟೋ ದಿನಗಳು ಹೋ ಹೋಯಿತು. ಒಂದಾನೊಂದು ದಿನ ಮತ್ತೆ ಅವರು ಫಾರಿನ್ ಟ್ರಿಪ್ ಮುಗಿಸ್ಕೊಂಡು ಮನೆಗೆ ಬರುವಾಗ ಮತ್ತೆ ಇದಕ್ಕೆ ಹೋಗ್ತಾರೆ, ಗೆಸ್ಟ್ ಹೌಸಿಗೆ. ಅಲ್ಲಿ ನೋಡ್ತಾರೆ ಆಲ್ರೆಡಿ ಆ ಸಣ್ಣ ಗಿಡ, ಅದರಲ್ಲಿ ಹು ಕಾಯಿಗಳು ಹಣ್ಣುಗಳಾಗಲಿಕ್ಕೆ ರೆಡಿಯಾಗಿವೆ. ಒಂದು ಪುಟ್ಟ ಪುಟ್ಟದಾಗಿ ಮೂರು ಕಾಯಿಗಳು ಬಿಟ್ಟಿದೆ ಅಂತೆ. ಚೆರಿ ವೃಕ್ಷ ಅದು. ಸೊ ಅದು ಮೂರು ಚೆರಿ ಕಾಯಿ, ಕಾಯಿ ಅಂದರೆ ಒಂದು ಸ್ವಲ್ಪ ಹಣ್ಣಾಗ್ಲಿಕ್ಕೆ ಬಂದಿದೆ. ಅದನ್ನು ನೋಡಿ ಅವ್ರು ಅಂದ್ಕೊಳ್ತಾರೆ, ಅರೆ ಇದರಲ್ಲಿ ಕಾಯಿ ಇದೆ, ಹಣ್ಣಾಗ್ಲಿಕ್ಕೂ ಶುರುವಾಗ್ಬಿಟ್ಟಿದೆಲ್ಲ ಸೂಪರ್ ಅಂತ ಅಂದ್ಕೊಂಡು ಒಂದು ಕಾಯನ್ನು ಕಿತ್ಕೊಂಡು ಬಾಯಲ್ಲಿ ಹಾಕಬೇಕು ಅಂತ ನೋಡ್ತಾರೆ. ಅಷ್ಟರಲ್ಲೇ ಏನಾಗಿರುತ್ತಂದರೆ, ಇವರು ಏರ್ಪೋರ್ಟಿಂದ ಬರುವಾಗ ಅಲ್ಲಿ ಏರ್ಪೋರ್ಟಲ್ಲಿ ಅವ್ರಿಗೆ ಚೆರಿ ಫ್ರೂಟ್ಸ್ ಇಷ್ಟ ಅಂತ ಕಾಣುತ್ತೆ. ಚೆರಿ ಫ್ರೂಟು ರೆಡಿಮೇಡ್ ಇರುತ್ತಲ್ವ, ಸ್ವೀಟ್ನರೆಲ್ಲ ಹಾಕಿದ್ದು ಮಾರ್ಕೆಟಲ್ಲಿ ಸಿಗೋದು, ಅದನ್ನು ತಿನ್ಕೊಂಡೇ ಬಂದಿರ್ತಾರೆ ಕಾರಲ್ಲಿ. ಸೊ ಆ ಬಾಯಲ್ಲಿ ಒಂದು ಬೀಜ ಇರುತ್ತೆ ಚೆರಿದು, ಅದನ್ನು ಉಗಿದ್ಬಿಟ್ಟು ಆ ಕಾಯಿ, ಗಿಡದಲ್ಲಿರುವ ಕಾಯನ್ನು ಬಾಯಲ್ಲಿ ಹಾಕ್ಕೊಳ್ತಾರೆ. ನೋಡಿ, ಅದಿನ್ನೂ ಹಣ್ಣಾಗಿಲ್ಲ ಅಂತ ತಿಳಿದು ತಿಳಿದು ಅದನ್ನು ಒಂದು ಸ್ವಲ್ಪ ದೋರಗಾಯಿ ಅಂತ ಹೇಳ್ತೀವಲ್ವ, ಹಾಗೆ ಹಿಂಗೆ ಹಣ್ಣಾಗಿಲ್ಲ ಅಂತ ಅದು ಒಂದು ಕಾಯಿ ಆಗಿರೋದ್ರಿಂದ ಬಾಯಲ್ಲಿ ಹಾಕ್ಕೊಳ್ತಾರೆ. ಕಹಿ ಅನಿಸುತ್ತೆ, ಅದು ಖಂಡಿತವಾಗ್ಲೂ ಸ್ವೀಟ್ ಆಗಿರಲ್ಲ. ಇನ್ನು ಹಣ್ಣಾದ್ಮೇಲೆ ತಾನೇ ಸಿಹಿ ಆಗೋದು. ನಾವೆಲ್ಲ ಇದೇ ತಪ್ಪು ಮಾಡ್ತೀವಿ ನೋಡಿ. ತೋಟಗಳಿಗೆ ಹೋದಾಗ ಗೊತ್ತಿರುತ್ತೆ ಇನ್ನೂ ಇದು ದೊಡ್ಡದಾದರೆ ಇನ್ನೂ ರುಚಿಯಾಗುತ್ತೆ ಅಂದರೆ, ಆದರೂ ಮಿಡಿಗಾಯಿನೇ ಕಿತ್ಕೊಂಡು ತಿನ್ನೋಕ್ಕೆ ಪ್ರಯತ್ನ ಮಾಡ್ತೀವಿ. ಒಂದು ಬೈಟ್ ಆದಮೇಲೆ ರುಚಿನೂ ಹತ್ತಲ್ಲ, ಒಂದೊಂದು ಸರ್ತಿ ಅದನ್ನೂ ಉಗಿದ್ಬಿಡ್ತೀವಿ, ಹಾಗೇ ಬಿಸಾಕ್ಬಿಡ್ತೀವಿ. ನೋಡಿ, ಇದರಲ್ಲಿ ಎಷ್ಟು ಸೈನ್ಸ್ ಅಡಗಿದೆ. ಹಾಗೆಯೇ ವ್ಲಾಡಿಮಿರ್ನು ಅದನ್ನೇ ಮಾಡಿದ್ದಾರೆ. ಈ ಕಥೆಯಲ್ಲಿ ತಿಳಿಯುತ್ತೆ ಮಾಸ್ಟರ್ಸ್. ಉಗಿತಾರೆ, ಅಯ್ಯೋ ಇನ್ನೂ ಸಿಹಿ ಇಲ್ಲ ಇದು ಅಂತ ಹೇಳ್ಬಿಟ್ಟು, ಯಾಕೆಂದರೆ ಬಾಯಿಗೆ ಆರ್ಟಿಫಿಷಿಯಲ್ ಹಣ್ಣುಗಳನ್ನು ತಿಂದು ಆ ಸಿಹಿಗೆ ಅಭ್ಯಾಸ ಆಗಿಬಿಟ್ಟಿದ್ದಾರೆ ಅಷ್ಟೇ. ಅಲ್ಲಿಂದ ಹೊರಟು ಬಂದುಬಿಡ್ತಾರೆ. ಸ್ವಲ್ಪ ದಿನದ ಮೇಲೆ ಮತ್ತೆ ನೋಡಿದರೆ ಆ ಮರ ಒಣಗಿ ಹೋಗಿರುತ್ತೆ. ಇಷ್ಟು ಮಾತ್ರ ವ್ಲಾಡಿಮಿರ್ಗೆ ನೆನಪಾಯಿತು. ಅನಸ್ತಾಶೆಗೆ ಹೇಳಲಾಗುತ್ತೆ. Anastasia ಹೇಳ್ತಾಳೆ ಅವಾಗ, ನೆನಪಿದೆಯಾ Vladimir, ಅಲ್ಲಿ ಮೂರು ಕಾಯಿ ಇತ್ತು, ನೀನು ಒಂದೆರಡು ದಿನ ತಡೆದಿದ್ರೆ ಅದು ಹಣ್ಣಾಗಿರೋದು. ಆ ಆ ವೃಕ್ಷ ಏನು ಮಾಡಿತ್ತು ಅಂದರೆ, ಚೆರಿ ಟ್ರೀ ನಿನ್ನ ಪ್ರೀತಿಗೆ ಸ್ಪಂದಿಸಿ ತನ್ನ ಇರುವ ಶಕ್ತಿ, ಅಂದರೆ ಪ್ರಾಣ ಹೋಗ್ತಾ ಇದ್ದರೂ ಇರೋ ಶಕ್ತಿನೆಲ್ಲ ಸೇರಿಸಿ ನಿನಗೆ ಆ ಪ್ರೀತಿಯ ಉಪಕಾರ ಅದನ್ನು ರಿಟರ್ನ್ ಕೊಡಬೇಕು ಅಂತ ತಾನು ಮೂರು ಹೆಂಗಾದರೂ ಜೀವನ ಜೀವಂತ ಇದ್ದು ತನ್ನ ಬೇರೆ ರೆಂಬೆ ಕೊಂಬೆಗಳಿಗೆಲ್ಲ ಶಕ್ತಿ ಕಳಿಸ್ದೆ ಕಳಿಸಿದ್ರೆ ಎಲ್ಲ ಎನರ್ಜಿ ಖಾಲಿ ಆಗಿರೋದು. ಆ ಎನರ್ಜಿನೆಲ್ಲ ಪ್ರ ಪ್ರಿಸರ್ವ್ ಮಾಡಿಕೊಂಡು ಆ ಮೂರು ಕಾಯಿಗಳನ್ನು ನಿನಗಾಗಿ ಬಿಟ್ಟಿತು. ಒಂದು ವೇಳೆ ಅದು ಹಣ್ಣಾಗಿ ನೀನು ತಿಂದಿದ್ರೆ ನಿನಗೆ ಯಾವ ರೋಗನೂ ಇರ್ತಿದ್ದಿಲ್ಲ. ಆದರೆ ಅದೇನಾಯಿತು ಅಂತಂದರೆ, ನಿನಗೆ ಕೊಡಬೇಕಾದ ಪ್ರೀತಿ ನಿನಗೆ ತಲುಪದ ಕಾರಣ ಆ ಪ್ರೀತಿಯನ್ನು ವಿಶ್ವಕ್ಕೆ ಕೊಟ್ಬಿಟ್ಟು ಪೂರ್ತಿ ವಿಶ್ವಕ್ಕೆ ಕೊಟ್ಬಿಡ್ತಂತೆ. ಹಾಗಂದ್ರೆ ಏನು? ಪ್ರೀತಿಯು ಪ್ರೀತಿಗೆ ಒಂದು ಗುರಿ ಸಿಗದೇ ಇದ್ರೆ, ಅಂದರೆ ತಾನು ಅಂದ್ಕೊಂಡ ಗುರಿ ಸಿಗದೇ ಇದ್ದರೆ ಪ್ರೀತಿ ನಶಿಸಿ ಹೋಗುತ್ತೆ, ಸತ್ತು ಹೋಗುತ್ತಾ? ಹೌದು. ಪ್ರೀತಿಗೆ ಯಾವಾಗಲೂ ಇನ್ನೊಬ್ಬರಿಗೆ ಉಪಯೋಗ ಆಗಬೇಕು, ಆವಾಗಲೇ ಅದಕ್ಕೆ ಖುಷಿ ಅಂತೆ. ಅದಾಗದೆ ಕಾರಣ ಅದು ತನ್ನ ಶಕ್ತಿಯನ್ನು ವಿಶ್ವಕ್ಕೆ ಹರಡುತ್ತೆ. ಸೊ ನಮ್ಮ ವಿಶ್ವದಲ್ಲಿ ತುಂಬಿರುವ ಕಾಸ್ಮಿಕ್ ಎನರ್ಜಿ ಪ್ರೀತಿನೇ, ಉಕ್ಕಿ ಉಕ್ಕಿ ಹರಿಯುವ ಪ್ರೀತಿನೇ ಪ್ರತಿ ಒಂದು ಕಣದಲ್ಲೂ ತುಂಬಿಕೊಂಡಿದೆ. ಮನುಷ್ಯರ ಹೃದಯದಿಂದ ಬರುವ ಪ್ರೀತಿ ಅಲೆಗಳೇ ಕಾಸ್ಮಿಕ್ ಎನರ್ಜಿ. ಫಸ್ಟ್ ಬುಕ್ಕಲ್ಲಿ, ಫಸ್ಟ್ ಚಾಪ್ಟರಲ್ಲಿ ಇದರ ವರ್ಣನೆ ತುಂಬ ಸುಂದರವಾಗಿದೆ. ನೀವು ಹೋಗಿ ಆ ಬುಕ್ಕನ್ನು ಮತ್ತೆ ಇನ್ನೊಂದು ಸರ್ತಿ ಆ ಎಪಿಸೋಡ್ಸನ್ನು ನೋಡಿದರೆ ನಿಮಗೆ ತಿಳಿಯುತ್ತೆ. ಸೊ ಈಗ ಏನಾಯಿತು ಅಂದರೆ, ಆ ಚೆರಿ ವೃಕ್ಷ ಸತ್ತು ಹೋಯಿತು, ಆದರೆ ತನ್ನ ಎಲ್ಲ ಪ್ರೀತಿಯನ್ನು ಅದು ಕಾಸ್ಮಾಸ್ಗೆ ಕಳಿಸಿದೆ. Universal space of light and love ಅಲ್ಲಿ ತುಂಬಿಕೊಂಡಿದೆ. ನಾನು ಆ ಲೈಟನ್ನೇ, ಆ ಲವ್ವನ್ನೇ ತಗೊಂಡು ನಿನಗೆ ಕೊಟ್ಟೆ, ಆಗ ನಿನ್ನ ಆರೋಗ್ಯ ಸುಧಾರಣೆ ಆಯಿತು. ನಾನು ನನ್ನ ನಾನೇನು ಮಾಡಿಲ್ಲ, ಆ ಚೆರಿ ವೃಕ್ಷದ ಪ್ರೀತಿಯನ್ನೇ ನಾನು ನಿನಗೆ ಕೊಟ್ಟೆ ಅಂತ ಹೇಳ್ತಾಳೆ. ಆ ಚೆರಿ ವೃಕ್ಷಕ್ಕೆ ಇವಾಗ ತುಂಬ ಖುಷಿಯಾಗಿದೆ. Vladimir is surprised. ಒಂದು ವೃಕ್ಷ ನನ್ನನ್ನು ಇಷ್ಟೊಂದು ಪ್ರೀತಿ ಮಾಡ್ತಾ ಇದೆಯಾ, ನಾನು ಬರೀ ಒಂದು ಸುಮ್ಮನೆ ಹಿಂಗೆ ಮುಟ್ಟಿದ್ದಕ್ಕ ಅಂತಂದರೆ, ಎಸ್, ನೀನು ಸುಮ್ಮನೆ ಮುಟ್ಟಿದ್ದಕ್ಕೆ, that is the kiss of man ಅಂತ ಹೇಳ್ತಾಳೆ. ನಿನ್ನ ಒಂದು touch is like a kiss, love, hug. ನಾನು ಆ ವೃಕ್ಷದ ಕಿಸ್ನ ನಿನಗೆ ಕೊಡ್ಲಾ, ಅದರ ಚುಂಬನವನ್ನು ನಿನಗೆ ಕೊಡ್ಲಾ ಅಂತ ಕೇಳ್ತಾಳೆ. Vladimir ಹೇಳ್ತಾರೆ, ಖಂಡಿತವಾಗ್ಲೂ ಅಷ್ಟೊಂದು ಪ್ರೀತಿ ನನಗೆ ಕೊಡಬೇಕು ಅಂದ್ಕೊಂಡಿರುವ ಆ ವೃಕ್ಷದ ಪ್ರೀತಿಯನ್ನು ನಾನು ಅನುಭವಿಸಬೇಕು. ಅದಕ್ಕೆ Anastasia ಕಣ್ಣು ಮುಚ್ಚಿಕೊಂಡು ತುಂಬ ಮೃದುವಾಗಿ ವ್ಲಾಡಿಮಿರ್ಗೆ ಹತ್ತಿರ ಬಂದು ಎರಡು ಭುಜಗಳ ಮೇಲೆ ಕೈ ಇಟ್ಟು ತನ್ನ ಎರಡು ತುಟಿಗಳನ್ನು ಅವರ ಕೆನ್ನೆ ಮೇಲೆ ಸ್ಪರ್ಶ ಮಾಡ್ತಾಳೆ. Vladimir ಕಣ್ಮುಚ್ಚಿಕೊಂಡು ಹೇಳ್ತಾ ಇದ್ದಾರೆ, ಎಷ್ಟು ಹುಡುಗಿಯರನ್ನು ನಾನು ಕಿಸ್ ಮಾಡಿಲ್ಲ, ಎಷ್ಟು ಹುಡುಗರನ್ನು ನಾನು ಕಿಸ್, ಅಂದರೆ ಮಕ್ಕಳನ್ನು ನಾನು ಕಿಸ್ ಮಾಡಿದ್ದೇನೆ, ಆದರೆ ಈ ಅನುಭವ ಎಷ್ಟು ಮಧುರವಾಗಿತ್ತು ಮತ್ತು ಹೇಳೋಕ್ಕೆ ಸಾಧ್ಯವಾದದ್ದು, ಅಸಾಧ್ಯವಾದದ್ದು. ಅಂತಹ ಒಂದು ಅನುಭವ ನನಗಾಯಿತು, ಅಲೌಕಿಕವಾದ ಅನುಭವ. ನಿಜವಾಗಲೂ ಆ ವೃಕ್ಷ ನನ್ನನ್ನು ಪೂರ್ಣ ರೂಪದಿಂದ ತನ್ನ ಪ್ರೀತಿಯನ್ನು ಕೊಟ್ಟಂತೆ ನನಗೆ ಭಾಸವಾಯಿತು ಅಂತ ಹೇಳ್ತಾ ಇಲ್ಲಿ ಅನಸ್ತಾಶಿಯಾಗೆ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ನನಗೆ ತಿಳಿಸಿಕೊಟ್ಟೆ, ನನ್ನನ್ನು ಪ್ರೀತಿಸುವ ಒಂದು ವೃಕ್ಷವಿದೆ ಅಂತ ನೀನು ನನಗೆ ತಿಳಿಸಿಕೊಟ್ಟೆ. ಅದಕ್ಕೆ ಈ ಮಾತನ್ನು ನಾವು ನಿಜವಾಗ್ಲೂ ಪುಸ್ತಕದಲ್ಲಿ ನಾನು ಉಲ್ಲೇಖಿಸಿದಾಗ ಜನಗಳು ಎಷ್ಟು ಚೆನ್ನಾಗಿ ಇದನ್ನು ಗ್ರಹಿಸಿ ಪ್ರತಿಯೊಂದು ಸ್ಪರ್ಶವನ್ನು ಆಗ ಸ್ಪಂದಿಸಲಿಕ್ಕೆ ಕಲ್ತ್ಕೊಳ್ತಾರೆ. ಅವೇರ್ನೆಸ್ನಲ್ಲಿರೋದಂದರೆ ಇದೆ. ಒಂದು ನಾಯಿಯನ್ನು ನಾವು ಸ್ಪರ್ಶಿಸಬಹುದು, ಒಂದು ಬೆಕ್ಕನ್ನು ಸ್ಪರ್ಶಿಸಬಹುದು, ಒಂದು ಹಸುವನ್ನು ಸ್ಪರ್ಶಿಸಬಹುದು. ಹಾಗೆಯೇ ಹೇಟ್ರೆಡ್ ಭಾವನೆನೂ ಅದೇ ರೀತಿಯಾಗಿ ಸ್ವೀಕಾರ ಮಾಡ್ತಿರ್ಬಹುದಲ್ಲ. ನನ್ನ ವಿಚಾರ ಈ ಥರ ಬಂದಿದ್ದು, ನಾವು ಕೆಲವು ಪ್ರಾಣಿಗಳನ್ನಾಗಲಿ ಕೀಟಗಳನ್ನಾಗಲಿ ನೋಡಿ ಹೇಸಿಗೆಯನ್ನು ತೋರಿಸ್ತೇವೆ. ಸೊ ಆ ವೈಬ್ರೇಷನ್ ಅವ್ರಿಗೆ ಹೋಗಲ್ವಾ? ಅವ್ರಿಗೆ ನೋವಾಗಲ್ವಾ? ಒಂದು ಕಾಕ್ರೋಚ್ ಇಲ್ಲ ಹಲ್ಲಿಯನ್ನು ನೋಡಿ ಆ ಊ ಚೀ ತೂ ಅಂತ ಮಾಡ್ತೀವಿ, ಎಗರಾಡ್ಬಿಡ್ತೀವಿ. ನಾಯಿಯನ್ನು ನೋಡಿದರೂ ಕೆಲವು ಜನಗಳು ಹಾಗೆ ಮಾಡ್ತಾರೆ. ಕೆಲವರು ಇವನ್ ಹಸುಗಳನ್ನು ನೋಡಿ ಮಾಡುವವರು ಇದ್ದಾರೆ. ಎಲ್ಲ ಗಲೀಜು ಮಾಡ್ತಾ ಇದೆ, ಸಗಣಿ ಹಾಕಿದೆ, ವಾಸನೆ. ನಾವು ಎಲ್ಲ ಒಂದು ಕಾಲದಲ್ಲಿ ಮಾಡಿದವ್ರೆ, ವಾಸನೆ ವಾಸನೆ ಸಗಣಿ ವಾಸನೆ ಅಂತ. ನಮ್ಮ ಮನೆಯಲ್ಲೇ ಹಸು ಇತ್ತು, ಸಗಣಿಯಿಂದನೇ ನೆಲ ಸಾರಿಸ್ತಾ ಇದ್ರು. ಸೊ ಈಗ ಅನ್ನಿಸ್ತಾ ಇದೆ, ಪ್ರೀತಿಯನ್ನೇ ಅನುಭವಿಸ್ಲಿಕ್ಕೆ ಅಷ್ಟು ಸೂಕ್ಷ್ಮವಾಗಿದ್ದರೆ, ಪ್ರೀತಿಯನ್ನು ಅನುಭವಿಸುವ ಒಂದು ಜ್ಞಾನವನ್ನು ಹೊಂದಿದ್ದವರೇ ಆಗಿದ್ದರೆ, ಹಾಗಾದರೆ ಈ ಜಿಗುಪ್ಸೆ, ಕೋಪ, ಹೆಟ್ರೆಡ್ ಇದನ್ನು ಸಹ ಅವರಿಗೆ ಈ ಭಾವನೆಗಳನ್ನು ತಲುಪ್ತಿರಬಹುದಲ್ಲ ಅಂತ. ಸೊ ಈ ವಿಚಾರದೊಂದಿಗೆ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸೋಣ. ಯೋಚನೆ ಮಾಡಿ, ಪ್ರತಿಯೊಂದು ಎಪಿಸೋಡಲ್ಲಿ ನಾವು ಯೋಚನೆ ಮಾಡುವ ಒಂದು ವಿಷಯವನ್ನು Anastasia ಕೊಡ್ತಾ ಇರ್ತಾಳೆ. ಖಂಡಿತವಾಗಲೂ ನಮ್ಮ ವಿಚಾರಗಳನ್ನು ಬದಲಾಯಿಸಿ, ಯಾಕೆಂದರೆ ಜ್ಞಾನ ಅಂದರೆ ಅದೇ ಅಲ್ವಾ? ಜ್ಞಾನ ಇದ್ದಲ್ಲಿ ಅಜ್ಞಾನ ಇರಲ್ಲ, ಬೆಳಕಿದ್ದಲ್ಲಿ ಕತ್ತಲಿರಲ್ಲ. ಸೊ ಇನ್ನು ಮೇಲೆ ನಮ್ಮ ಭಾವನೆಗಳನ್ನು ನಾವು ವೀಕ್ಷಿಸ್ತಾ ಇರೋಣ. ಅವೇರ್ನೆಸ್ ಚೇಂಜ್ ಮಾಡ್ಕೊಳ್ಳೋದು ಬೇಕಿಲ್ಲ, ಫೋರ್ಸಿಬಲ್ ಆಗಿ ಫಾಲ್ಸ್ ಫೇಕ್ ಫೀಲಿಂಗ್ ಬೇಡ. ಸೊ ಅಟ್ಲೀಸ್ಟ್ ನಾವು ಹೇಟ್ ಮಾಡಲ್ಲ, ದ್ವೇಷ ಜಿಗುಪ್ಸೆಯನ್ನು ಇಲ್ಲದ ಹಾಗೆ ಇರುವ ಒಂದು ಅಭ್ಯಾಸ ಮಾಡ್ಕೊಳ್ಬೋದು. ಪ್ರೀತಿ ಹುಟ್ಟಲಿಲ್ಲ ಅಂದರೂ ಪರವಾಗಿಲ್ಲ ಅಲ್ವಾ? ಕಾಕ್ರೋಚನ್ನು ನೋಡಿ ನನಗೆ ಪ್ರೀತಿ ಬರಲ್ಲ ಆದರೂ ಅದನ್ನು ನೋಡಿ ಹೇಸಿಗೆ ಬರದೇ ಇದ್ದರೆ ಸಾಕು. ಸೊ ಇಂತಹ ಒಂದು ಭಾವನೆಗಳನ್ನು ಬೆಳೆಸ್ಕೊಂಡು, ಮತ್ತು ಇದು ಅವೇರ್ನೆಸ್ ಅಷ್ಟೇ, ಎಲ್ಲರೂ ನಾವೆಲ್ಲ ಒಂದೇ, ಅಲ್ಲಿಂದ ಸಹ ನಾವು ಪ್ರೀತಿಯನ್ನು ಪಡೆಯಬಹುದು ಅನ್ನುವ ಒಂದು ಜ್ಞಾನವನ್ನು ತಗೊಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ. ಎಪಿಸೋಡ್ ನಿಮಗೆ ಇಷ್ಟ ಆದರೆ ಖಂಡಿತವಾಗಲೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ ಸರ್ಕಲ್ಸಲ್ಲಿ ಈ ವಿಷಯವನ್ನು ಚರ್ಚಿಸಿ. ಪುಸ್ತಕವನ್ನು ಓದುವ ಅಭ್ಯಾಸ ಇದ್ದರೆ ಖಂಡಿತವಾಗಲೂ ಈ ಪುಸ್ತಕವನ್ನು ಓದಿ ಅಂತ ಹೇಳ್ತಾ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟಲ್ಲಿ ನಿಮಗೆ ಇದರ ಸಂಬಂಧಿತವಾದ ಯಾವುದೇ ವಿಷಯವಾದಲ್ಲಿ ಖಂಡಿತವಾಗಲೂ ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ತೆ.